ಏನ್ ಮಾಡ್ತೀಯ ಈಗ ಈ ತರ ಪರಿಸ್ಥಿತಿ ಇದ್ರಲ್ಲ ಏನ್ ಮಾಡ್ತೀರಾ ಅಂದ್ರೆ ಬೇಕಾದ್ರೆ ಮಶಾನದಲ್ಲಿ ಇರ್ತೀನಿ ಈ ಆಶ್ರಮಕ್ ಮಾತ್ರ ಬರಲ್ಲ ಅಂತಂದ್ರು ನನಗೆ ಒಂಥರ ಆಶ್ಚರ್ಯ ಅನ್ಸ್ಬಿಡ್ತು ಬರೋವಾಗ ಅಷ್ಟಷ್ಟ ಅನ್ಕೊಂಡ್ರು ಅಷ್ಟು ಊಟ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳಿದ್ರು ಇವಾಗ ಸ್ಮಶಾನಕ್ ಹೋಲಿಸ್ತಾವ್ರಲ್ಲ ಈ ಆಶ್ರಮ ಅಂತಂದಾಗ ಬಗ್ಗೆ ನಾನು ಬೇಕಾಗಿಲ್ಲ ನಾನ್ ಸತ್ಯ ಐದ್ ತಿಂಗಳಾಗಬೇಕಾಯ್ತು ನಾನ್ ಇಲ್ಲಿ ನಿತ್ಕೊಂಡ್ ಮಾತಾಡ್ತಾನೆ ಅವ್ರು ರೂಪಾಯಿ ನನ್ ಸಾಯವರ್ಗಿ ಒಂದ ಲಕ್ಷಾಂತರ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ ಯಾರೇನ್ ಬಂದಿ ಏನ್ ಕಿತ್ತ ಗುಡ್ಡೆ ಹಾಕಿದ ಇಲ್ಲಿ ನಾವೂ ಓದೋಣ ಇರ್ಲಿಲ್ಲ ಅಂದ್ರೆ ಹೊತ್ತಿನ ಮಾತಾಡಕು ನಿತ್ಕೊಳ್ಳೋಕಾಯ್ತಾರ್ ಹಿಂಗೂ ನಿಂತ ಆಯ್ತಲ್ಲ ನನ್ ಎಷ್ಟು ಎಷ್ಟಿತ್ತು ಗೊತ್ತಾ ಅವ್ನು ಲಾಸ್ಗೆ ಎಷ್ಟು ತಾಕದಿರ್ಲಿಲ್ಲ ನನ್ಗೆ ಕೊಟ್ಟವ್ ಗೊತ್ತಾ ಶಿಕ್ಷೆ ಏನಕ್ಕೆ ರೀ ನಿಮ್ಮ ದುರಾಂಕಾರಗಳಿಗೆ ಕೊಟ್ಟಿರೋದು ದೇವರು ಯಾವ ದೇವ್ರನ್ನ ಫ್ಯಾಮಿಲಿ ಅವ್ರನ್ನ ಬೈಯ ನಿಮ್ಮ ದುರಾಂಕಾರ ಇದೆಯಲ್ಲ ನಿಮ್ಗೆ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಖಂಡಿತ ನೋಡ್ಲೇಬೇಕು ಕಾರಣ ಏನಂದ್ರೆ ತುಂಬಾ ವಿಷಯ ಇದೆ ನಿಜವಾಗ್ಲು ಒಬ್ಬ ಮನುಷ್ಯನಿಗೆ ದೇವ್ರ ಏನಾದ್ರು ಶಿಕ್ಷೆ ಕೊಡ್ತಾನೆ ಅಂದ್ರೆ ಸುಮ್ಮನೆ ಕೊಟ್ಟಿರಲ್ಲ ಅನ್ನೋದು ನನಗೆ ಇವತ್ತು ಅರ್ಥ ಆಗ್ತಾ ಇದೆ ಯಾವುದೇ ವ್ಯಕ್ತಿಗಾಗಿರ್ಬೋದು ಅದು ನನಗೆ ಆಗಿರ್ಬೋದು ಏನಾದ್ರೂ ಒಂದು ಶಿಕ್ಷಣ ಕೊಡ್ತಾನೆ ಅಂದ್ರು ಅದು ಖಂಡಿತವಾಗ್ಲೂ ಭಗವಂತನ ನಿರ್ಣಯದಲ್ಲಿ ಪಕ್ಕಾ ಇರುತ್ತೆ ಯಾಕೆ ಈ ಹೇಳ್ತಾ ಇದೀನಿ ಅಂದ್ರೆ ಇಲ್ಲೊಬ್ರು ವ್ಯಕ್ತಿ ಇದಾರೆ ಆ ವ್ಯಕ್ತಿ ಬಗ್ಗೆ ನಿಮ್ಗೆ ಹೇಳ್ತೀನಿ ನೋಡ್ತಾ ಹೋಗಿ ಹಂಗೆ ಹೆಂಗಿರುತ್ತೆ ಅಂತ ಅಂದ್ರೆ ನಿಜವಾಗ್ಲೂ ನಮ್ಗೆ ಒಂಥರ ನಮ್ ಬಗ್ಗೆ ನಮ್ಗೆ ಒಂಥರ ಅಸಹ್ಯ ಉಟ್ಕೊಳ್ಳುತ್ತೆ ನಾವು ಯಾರಿಗ್ ಸಹಾಯ ಮಾಡ್ತಾ ಇದೀವಿ ಎಂಥವ್ರಿಗೆ ನಾವು ನೋಡ್ಕೊಂತಾ ಇದೀವಿ ಅಥವಾ ನಾವು ತಪ್ಪು ಮಾಡ್ತಾ ಇದ್ರು ಕರೆಕ್ಟ್ ಆಗಿದಾರ ಇಲ್ಲ ನಾವು ಕರೆಕ್ಟ್ ಆಗಿದ್ದೀವ ನಾವು ಕರೆಕ್ಟ್ ಆಗಿಲ್ವಾ ಏನು ನಮ್ಗೆ ಅರ್ಥ ಆಗ್ತಾ ಇಲ್ಲ ಈಗ ವ್ಯಕ್ತಿನ ಕರಿತೀನಿ ಬಂದ್ರೆ ಯದ್ ಸೊ ಈ ವಿಡಿಯೋ ನೋಡಿದಾಗ ನಿಮ್ಗೆ ಅರ್ಥ ಏನಂದ್ರೆ ಬನ್ನಿ ಬನ್ರೇ ಬನ್ನಿ ಬನ್ನಿ ಇಲ್ಲಿ ಸೊ ಈ ವ್ಯಕ್ತಿ ನೋಡಿದ ತಕ್ಷಣ ಎಲ್ಲರಿಗೂ ಏನ್ ಅನ್ಸುತ್ತೆ ಅಂದ್ರೆ ಅಯ್ಯೋ ಪಾಪ ಏನಪ್ಪಾ ದೇವ್ರ ಇಷ್ಟೊಂದ್ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟವ್ನಿ ಏನ್ ಈ ವಯಸ್ಸಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಪಾಪ ಇಷ್ಟು ಕಷ್ಟ ಪಡ್ತಾನಲ್ಲ ಈ ವ್ಯಕ್ತಿ ಅಂತ ನಮ್ಗ ಅನ್ಸ್ ನಾವು ಕೂಡ ಅಯ್ಯೋ ಪಾಪ ಏನಪ್ಪ ಅಂತ ನಮ್ ಕಣ್ಣಲ್ಲಿ ಅರ್ಧ ರಾತ್ರಿ ಬರ್ಲಿ ಒಂದ್ ಗಂಟೆ ರಾತ್ರಿ ಬರ್ಲಿ ಎರಡ್ ಗಂಟೆ ರಾತ್ರಿ ಬರ್ಲಿ ಇಂತ ಪರಿಸ್ಥಿತಿ ನೋಡಿದ ತಕ್ಷಣ ಅಯ್ಯೋ ಅನ್ಬಿಟ್ಟು ಮನ್ಸ್ಗ್ ಕರ್ಗೋಗ್ಬಿಡುತ್ತೆ ಪಾಪ ಏನೋ ಎಷ್ಟ್ ಕಷ್ಟದಲ್ಲಿ ಅವರೋ ಏನು ಅನ್ಬಿಟ್ಟು ಸೊ ಬಹಳ ಬೇಜಾರಾಗುತ್ತೆ ಇವ್ರನ್ನ ಕರ್ಕೊ ಬಂದು ನಮ್ ಜನಸ್ನೇಹ ನಿರಾಶ್ರಿತರ ಆಶ್ರಮಕ್ಕೆ ಒಂದ್ ಒಬ್ರು ಜೆನ್ಸ್ ಒಬ್ರು ಲೇಡೀಸು ಕರ್ಕೊ ಬರ್ತಾರೆ ಕರ್ಕೊ ಬಂದ್ ಏನ್ ಹೇಳ್ತಾರಪ್ಪ ಅಂದ್ರೆ ಇವರು ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರು ಇವ್ರಿಗೆ ಯಾರೂ ಇಲ್ವಂತೆ ಅನಾಥರಂತೆ ಹಂಗಾಗಿ ನಮ್ಮನೆ ಕರ್ಕೊಂಡೋಗಿ ಎರಡು ದಿನ ಇಟ್ಕೊಂಡಿದ್ರು ಕರೆಕ್ಟ್ ಏನ್ರಿ ಅಲ್ವಾ ಏನಂತ ಹೇಳಿದ್ರು ಇಟ್ಕೊಂಡಿದ್ರೆ ಆಮೇಲೆ ನಮ್ಮ ಹತ್ರ ಇರಕ್ ಆಗಲ್ಲ ಅನ್ಬಿಟ್ಟು ನಮ್ಮ ಆಶ್ರಮಕ್ಕೆ ತಂದು ಬಿಡ್ತಾ ಇದೀವಿ ಅಂತ ಹೇಳಿದ್ರು ಆದ್ರೆ ಇಲ್ಲಿ ಟ್ವಿಸ್ಟ್ ಅನ್ ಗೊತ್ತಾ ಕರ್ಕೊಂಡ್ ಬಂದ್ ಬಿಟ್ಟವ್ರು ಯಾರು ನನ್ ಸ್ವಸ ನಮ್ಮ ಅಣ್ಣನ್ ಮಗನ್ ಸ್ವಸ ಮಗ ಎಷ್ಟ್ ದಿನ ಆಯ್ತು ಇಲ್ಲಿಗೆ ಬಂದು ಇಲ್ಲ ಹದಿನೈದು ದಿನ ಇಪ್ಪತ್ ದಿನ ಮೇಲೆ ಆಗ ಸ್ನೇಹಿತರೆ ಇವ್ರು ಬಂದ್ ಇಲ್ಲಿ ಹದಿನೈದರಿಂದ ಇಪ್ಪತ್ ದಿನ ಆಯ್ತು ಕರ್ಕೊಂಡ್ ಬಂದ್ ಬಿಟ್ಟಿದ್ದು ಇವ್ರ ರಿಲೇಶನ್ ಅಂತೆ ಆಮೇಲೆ ಇವರು ಇವರ ವೈಫ್ ಬಗ್ಗೆ ಇವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಏನೇನೋ ಹೇಳ್ತಾರೆ ಅದು ಸತ್ಯನ ಸುಳ್ಳ ನಮಗೂ ಗೊತ್ತಿಲ್ಲ ಸಾಕಷ್ಟು ಜಾಲತಾಣದಲ್ಲಿ ನೋಡಿರ್ತೀರಾ ಅದಾದ್ಮೇಲೆ ಹದಿನೈದು ದಿವಸ ಆದ್ಮೇಲೆ ಪಾಪ ಅವ್ರ ಹೆಂಡ್ತಿ ಅವ್ರ ಮಗ ಮಪ ಉಡಿಕೊಂಡ್ ಬಂದಿದ್ದಾರೆ ಇಲ್ಲಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇವ್ರು ಹದಿನೈದು ದಿವಸ ಆಯ್ತು ಈ ಆಶ್ರಮಕ್ಕೆ ಬಂದು ಈ ಆಶ್ರಮದಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ ಇವ್ರು ಇವಾಗ ಅವ್ರ ಫ್ಯಾಮಿಲಿ ಅವ್ರ ಬಂದ ತಕ್ಷಣ ನಾನು ಕೇಳಿದೆ ಅಲ್ಲಪ್ಪ ಈಗ ಹೋಗಿ ಏನ್ ಮಾಡ್ತೀಯಾ ಈಗ ಈ ತರ ಪರಿಸ್ಥಿತಿ ಇದ್ರಲ್ಲ ಏನ್ ಮಾಡ್ತೀರಾ ಅಂದ್ರೆ ಬೇಕಾದ್ರೆ ಮಶಾಣದಲ್ಲಿ ಇರ್ತೀನಿ ಈ ಆಶ್ರಮಕ್ಕೆ ಮಾತ್ರ ಬರಲ್ಲ ಅಂತಂದ್ರು ಅಲ್ಲಿ ನನಗೆ ಒಂಥರ ಆಶ್ಚರ್ಯ ಅನ್ಸ್ಬಿಡ್ತು ಬರೋವಾಗ ಅಷ್ಟ್ ಕಷ್ಟ ಅನ್ಕೊಂಡ್ರು ಅಷ್ಟು ಊಟ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳಿದ್ರು ಇವಾಗ ಸ್ಮಶಾನ ಕೋಲಿಸ್ತವ್ರಲ್ಲ ಈ ಆಶ್ರಮನ ಅಂತಂದಾಗ ಎಂತವರ್ಗ ನಾನು ಇದನ್ನ ಎಷ್ಟ್ ಕಷ್ಟಪಟ್ಟು ಎಷ್ಟು ದೇವ್ರು ಸುರಿಸಿ ಹಗ್ಲು ರಾತ್ರಿ ನಿದ್ದೆಗೆಟ್ಟರು ಈ ಸಂಸ್ಥೆನ ಎಷ್ಟು ದೊಡ್ಡ ಮಟ್ಟಕ್ಕೆ ಈ ಮಟ್ಟಕ್ಕೆ ಬೆಳೆಸಿದೀನಿ ಅನ್ನೋದು ನನಗ್ ಗೊತ್ತು ಇಲ್ಲಿ ಕಷ್ಟ ಗೊತ್ತು ಇಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಳಿಗೆ ಗೊತ್ತು ಆದ್ರೆ ಒಂದ್ ಮಾತು ಬನ್ನಿ ಇದ್ ಇವ್ರನ್ನ ನೇರವಾಗಿ ಕೇಳಬೇಕು ಪಾಪ ಹದಿನೈದು ದಿವಸದಿಂದ ಊಟ ಮಾಡಿಲ್ವಂತ ಇವ್ರು ಊಟ ಮುಟ್ಟಿಲ್ವಂತ ಗೊತ್ತಿಲ್ಲ ಬನ್ನಿ ಊಟನೇ ಮುಟ್ಟಿಲ್ವಂತೆ ಎರಡು ಸೇವೆ ಹಾಕೊಂಡು ಊಟ ಮಾಡಿದ್ರಾಮಾಗಿ ಅದೇ ಇವಾಗ ಹೇಳ್ತಿರೋದವ್ರು ಅಲ್ಲಣ್ಣ ನಿಮ್ಗೆ ನೀರಿಲ್ಲ ಅಂದ್ರೆ ಕುಣಿಯ ನೀರಿಲ್ಲ ಅಂತ ಬಾಟ್ಲು ಕೊಟ್ಟಿಲ್ಲ ಅಂದ್ರೆ ಬಾಟ್ಲು ಕೊಟ್ಟವಲ್ಲ ನಾನೇ ನಿಮ್ಗೆ ಬಾಟ್ಲು ಯಾರು ಕೆಳ ನಾವೇ ಕೊಡ್ತೀನಿ ಬಾಟ್ಲು ಕೊಟ್ಟೆ ನಿಮಗೆ ಬಟ್ಟೆ ಹಾಕಿದ್ದೀನಿ ಹಾಕಿದೀನಿ ನಿಮಗೆ ಊಟಕ್ಕೆ ಈಗ ಅವ್ರ ಪ್ರಶ್ನೆ ಏನಾಗಿದೆ ಅಂದ್ರೆ ಯಾರು ಮಾತಾಡ್ಬಾರ್ದು ಇವಾಗ ಏನವರ್ದು ಪ್ರಶ್ನೆ ಅಂದ್ರೆ ಇಲ್ಲಿ ನಾವು ಮಾಡಿಕೊಡ್ತಿರೋಂತ ಊಟನ ನೀವ್ ಯಾರು ಬಿದ್ದಾಗ ಹಿಂಗೆ ಊಟ ಮಾಡೋ ಬಿದ್ದಿದ್ದಾಗ ಎಲ್ಲ ನಾವು ನಾವೆಲ್ಲ ನಮ್ಮ ಸ್ನೇಹಿತರ ಇಲ್ಲಿಂದ ಐತಿ ನೋಡಿ ಮನಗ್ಸಿ ಅದು ಕಬ್ನ ಕೊಟ್ಟು ಯಾರೋ ದಯಾನ ದಯಾನು ಇದ್ದ ಕೊಟ್ಟು ಎಲ್ಲ ಇನ್ ಮಾಡಿ ಆಮೇಲೆ ನೀರ್ ಕುಡ್ಸಿ ಅದ್ರ ಅದೇ ಬೆಡ್ ಮೇಲೆ ಮನಕ್ಸಿರೋ ಜನ ನಮ್ಮ ಆಶ್ರಮದಲ್ಲಿ ಚೆನ್ನಾಗಿಲ್ಲ ನಿನ್ಗೆ ಈಗ ನೀನು ಬಂದಿದ್ಯಾ ಅಂದ ತಕ್ಷಣ ನಿನ್ ಬಂದ ತಕ್ಷಣ ನಿನ್ಗೊಂದು ಹುಡುಗಿ ಕೊಟ್ಟು ಮದ್ವೆ ಮಾಡಿ ನಿಮ್ಗೊಂದು ಸಪ್ರೇಟ್ ರೂಮ್ ಕೊಡುವಂತ ವ್ಯವಸ್ಥೆ ನಾನು ಮಾಡ್ಕೊಂಡಿಲ್ಲ ನಾನೇನೋ ಹೊಟ್ಟೆ ಹಸ್ತಿರೋರ್ಗಂತೂ ಕೊಡ್ತಾ ಹೇಳ್ತಿರೋದು ಈಗ ನನ್ನತ್ರ ಹೇಳಿದ್ರಲ್ಲ ಕೇಳಿಸ್ತಲ್ರಿ ಈಗ ನೀವ್ ಹೇಳಿದ್ರೆ ಅಂತ ನನ್ ಬಾಯಲ್ಲಿ ಸುಳ್ಳು ಬರ್ಬೋದು ಬಾಮಾಯಿ ಬಾಮಿಲಿ ಒಂದ್ ನಿಮಿಷ ಬಾಮ್ ನಿನ್ ಬಗ್ಗೆ ನಾನೇನ್ ತಪ್ಪಾಗ್ ಮಾತಾಡ್ತಿಲ್ಲ ಇವ್ರೇನ್ ಹೇಳಿದ್ರಮ್ಮ ಊಟ ಮಾಡಿಲ್ಲ ಇಲ್ಲಿರೋರು ಯಾರು ಊಟ ಮಾಡ್ತಿಲ್ಲ ಅಂದ್ರೆ ಇಲ್ಲಿರೋರ್ಗೆ ಯಾರಿಗೂ ಇಷ್ಟ ಇಲ್ಲ ಅಂತ ಊಟ ಆಯ್ತಾ ಸರ್ ಇವ್ರಿಗೆ ಸ್ವಲ್ಪ ಊಟದ ಏನ್ ಏನೇನ್ ಮಾಡ್ತಾರಮ್ಮ ಮನೇಲಿ ಅಲ್ಲ ಯಾಕೆ ಗೊತ್ತಮ್ಮ ಗೊತ್ತಾಗ್ಬೇಕು ಈಗ ನೋಡಿ ನಾನು ನೂರ ಇಪ್ಪತ್ತು ಜನರ ಕಷ್ಟಪಟ್ಟು ನೋಡ್ಬೇಕಲ್ಲೇ ಸರ್ ಪಕ್ಕದಲ್ಲಿ ನಾನ್ ಕರ್ಕೊಂಡಿಲ್ಲ ನಮ್ಮ ಆಶ್ರಮ ನೀನ್ ಬಂದಿಲ್ಲ ಹೇಳ್ತೀನಿ ಕೇಳೋಶ್ರಮ ನಮ್ಮ ಆಶ್ರಮದಿಂದ ಆನಂದ್ ಕುಬಾರ್ಸ್ವಾಮಿ ಯಾವ ಆನಂದ ಸ್ವಾಮಿ ಏನ್ ಬಂದಿಲ್ಗೆ ಏನಿಕ್ ಗೊತ್ತಾ ದೇವ್ರು ಮಾತಾಡ್ತಾರೆ ಕೇಳ್ರಿ ಇಲ್ಲಿ ದೇವ್ರ ಏನಕ್ಕೆ ಗೊತ್ತಾ ಶಿಕ್ಷೆ ಏನಿಕ್ಟನೇ ಏನಿಕ್ ಕೊಟ್ಟವನ್ರಿ ನಿಮ್ಮ ದುರಾಂಕಾರಗಳಿಗೆ ಕೊಟ್ಟಿರೋದು ದೇವ್ರು ಯಾವ ದೇವ್ರನ್ನ ನಾ ಫ್ಯಾಮಿಲಿಯವ್ರನ್ನ ಬೈಯಕ್ ಹೋಗ್ಬೇಡಿ ನಿಮ್ಮ ದುರಾಂಕಾರ ಇದೆಯಲ್ಲ ನಿಮಗೆ ಫ್ಯಾಮಿಲಿಯವ್ರಾವಲ್ಲ ಜನ ದುರಾಂಕಾರ ಇಲ್ಲಿ ಯಾರು ಊಟ ಮಾಡ್ತಿಲ್ವಂತೆ ನೀವು ನಿಜನಾ ಈಗ ಇವ್ರು ಬಂದ್ ಹದಿನೈದು ಆಯ್ತು ಹದಿನೈದು ದಿವಸ ಆಯ್ತಣ್ಣ ಹದಿನೈದು ದಿವಸದಿಂದ ಊಟ ಮಾಡಿಲ್ಲ ಅಂದ್ರೆ ಈಗ ನಿಂತ್ಕೋಕ್ ಆಯ್ತದ್ರಿ ರೀ ಯಜಮನ್ ರೀ ಆಯ್ತದ ನಿಮ್ಮ ಹತ್ರ ಹದಿನೈದು ದಿನ ಆಯ್ತು ನಮ್ ಹೆಂಗ್ಸು ಬುಟ್ಟೋಗಿ ಎಷ್ಟ್ ದಿನ ಆಯ್ತಾ ಕೇಳ್ರಿ ನನ್ಸು ಕತೆ ಊಟ ಮಾಡಿದ್ವಿ ನಾನು ಊಟ ಮಾಡಿದ್ ನನಗೆ ನಿಮ್ ಮೆಣಸು ಕತೆ ಇಪ್ಪತ್ ದಿನ ಇಲ್ಲೇ ನಿಮ್ ಮುಂದೆ ಕೇಳಪ್ಪ ಇಲ್ಲಿ ಈಗ ಹದ್ನೈದು ದಿವಸದ ಊಟ ಮಾಡಿಲ್ವಲ್ಲ ನೀನು ಹೆಂಗ್ ನಿಂತಿದ್ಯಾ ಮತ್ತೆ

ತಲೆ ಮಾಟನೆ ಚಂದ್ರಪ್ಪ ಪುರಾಟನೇ ಬಿಡಿಸ್ಟ್ ಹೆಣ್ಮಕ್ ಯಾರ ಯಾತ್ರ ಕಟ್ಕೊಡಕ್ ಆಗುತ್ತೆ ಎಲ್ಲ ದುರಾಂಕರ ಇವರೆಲ್ಲ ಪಾಪ ಅಂತ ಸೇರ್ಸ್ಕೊಂತಿರಲ್ಲ ನಾವು ಬಾಯ್ಲಿ ಒಂದ್ ಬಾಯ್ಲಿ ಬರ್ರಿ ಬರ್ರಿ ಯಾರ್ಯಾರ ಊಟ ಮಾಡ್ತಿಲ್ಲ ಕೈ ಕೈಯತ್ರಮ್ಮ ನಾನು ಯಾರು ಅಣ್ಣ ಇವತ್ತಿನ ಮಾತಾಡಿದ್ದೀನಿ ಇಲ್ಲಿ ಹೋಟ್ಲಲ್ಲಿ ತಿಂದ್ರೆ ನಾಲ್ಕು ಇಡ್ಲಿ ತಿಂತೀವಿ ನಾವು ತಿಂದ್ರೆ ಕಿಡ್ಲಿ

ನಾನೇ ಹೊರಟೆ ಎರಡು ದಿವ್ಸಕ್ಕೆ ನಾವು ಹೋಗ್ತೀನಿ ನೋಡ್ತೀನಿ ಅಲ್ಲ ಹಕ್ಕಿ ದಿವ್ಸದಿಂದ ಊಟ ಮಾಡಿಲ್ಲ ಅಂತ ನಿಲ್ಲ ಕಾಯ್ತಾ ಇದ್ದೇನೆ ನಿಮ್ಗೆ ಸಂತೋಷ ಇದೆ ಏನ್ ಗೊತ್ತಾ ಕೊನೆಯದಾಗಿ ನನಗೆ ಅರ್ಥ ಆಗ್ತಿರೋದು ಮನುಷ್ಯನಿಗೆ ನಾನು ಯಾವಾಗ್ಲೂ ಮಾತು ಹೇಳ್ತಾ ಇರ್ತೀನಿ ಅಮೃತ ಇಕ್ಕಿದ್ರು ಖುಷಿ ಕೊಡುವಂತ ವ್ಯಕ್ತಿತ್ವ ಮನುಷ್ಯನಲ್ಲಿ ಇಲ್ಲ ಅನ್ಸುತ್ತೆ ಸುಖ ಇದ್ರೆ ಅವ್ರು ಮಾಡ್ತಿದ್ರು ಅವ್ರು ಕಷ್ಟ ಸುಖ ಹೇಳ್ತಿದ್ರು ಊಟ ಮಾಡಿಲ್ಲ ಹ್ಮ್ ನೀನು ಇಲ್ಲಿ ಮುಂಚೆ ಯೋಚನೆ ಮಾಡ್ಬೇಕಾಯ್ತು ಗರ್ ರೇಷನ್ ಇತ್ತು ರೋಡ್ ಪೇ ಫ್ಯಾಷನ್ ಕಾನಿಕನ್ ಅಂಜಿಕನ್ ಇತ್ತು ಗಂಜಿಕೋ ಪುಲಾವ್ ಇನ್ ಎರಡು ಮಾತ ಮಾತಾಡಬಾರ್ದು ಇಷ್ಟು ಜನ ಅವ್ರೆ ಆ ಮಾತ ಮಾತಾಡೋದು ನೆನ ಹಾಕಿ ಬಿಡ್ತೇನೆ ನೀನು ಇಲ್ಲಿ ಎಷ್ಟು ವರ್ಷ ಊಟ ಮಾಡಿ ಇರ್ತಾ ಇದ್ನ ಈಗ ನಾಲ್ಕು ವರ್ಷ ಬಗ್ಗೆ ನಾನ್ ಸತ್ಯ ಐದ್ ತಿಂಗ್ಳಾಗಬೇಕಾಯ್ತು ನಾನ್ ಇವತ್ತಿನ ದಿವಸ ಇಲ್ಲಿ ಇಟ್ಕೊಂಡು ಮಾತಾಡ್ತಾನೆ ಅಂದ್ರೆ ಅವಾಗ ಒಂದೊಂದ್ ನನ್ ಮೇಲೆ ನಾನ್ ಸಾಯವಾಗ ಹೇಳ್ತೇನೆ ಲಕ್ಷಾಂತರ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ ಯಾರೇನ್ ಬಂದಿ ಕಿತ್ತಿ ಗುಡ್ಡೆ ಹಾಕಿಲ್ಲ ಇಲ್ಲಿ ಈ ಅಪ್ಪ ಇರ್ಲಿಲ್ಲ ಅಂದ್ರೆ ಇವತ್ತಿನ ಮಾತಾಡಕು ನಿತ್ಕೊಳ್ಳೋಕ ಆಯ್ತಾರಲ್ಲ ಹಿಂಗೂ ನಿತ್ಕಳಾಗ್ತಾರ ನನ್ ವೈಬ್ರೇಶನ್ ಎಷ್ಟಿತ್ತು ಗೊತ್ತಾ ಅವ್ನ ಗ್ಲಾಸ್ ಹಿಡಿಯು ತಾಕತ್ತಿರಲಿಲ್ಲ ನನ್ಗೆ ಕೊನೆಯದಾಗ ಒಂದ್ಸತಿ ಊಟ ಮಾಡ್ಕೊಂಡು ಹೋಗಿ ಅಲ್ಲ ಹದಿನೈದು ಅಂದ್ರೆ ನಾವ್ ಹಂಗಿಲ್ಲ ಹೊಟ್ಟೆ ತುಂಬಾ ತಿಂತಿವಾ ಬಂದ್ಬಿಟ್ಟು ಒಂದ್ ಅಂಡ್ ತುಪ್ಪ ಹಾಲ್ಗೆ ಮುಂದೆ ಚೊಟ್ಟು ವಿಷ ಆಗ್ಬಿಟ್ಟತೆ ನೋಡಿ ಅಂತ ಮಾತಾಡ್ತಾ ಇದ್ದೀರಾ ನಾವು ನೋಡಿ ನೀವು ಯಾಕೆ ಸರ ಕರೆಗೆಟ್ ಹೋಗ್ತೀರಾ ಇನ್ನ ದೇವ್ರ ಆಶೀರ್ವಾದ ಇಲ್ಲಿ ಮಾಡಿ ಸರ್ ನೀವು ಬಂದಾಗ ಬಾಗಿಲು ತೆಗ್ದಿರ್ತೀರಿ ಎದ್ದು ಹೋಗಿ ಗೇಟ್ ತೆಗ್ದು ಕರ್ಕ ಬಂದಿ ಸ್ನಾನ ಮಾಡಿಸಿ ಅವ್ನಿಗೆ ಬೆಡ್ ಶೀಟ್ ಹೊಚ್ಚಿ ಮಲಗಿಸ್ತೀವಲ್ಲ ನಮ್ಗೆ ಹೊಟ್ಟೆ ಒರಿಯಲ್ವಾ ಉಳಿತಪ್ಪ ಯಾರಾದರೂ ನೋಡಿ ಅಲ್ಲ ಸರ್ ನಾವೇನ ಏಳು ಗಂಟೆ ಊಟ ಮಾಡ್ತೀವಿ ಹನ್ನೆರಡು ಗಂಟೆ ಊಟ ಮಾಡಬೇಡ್ರಿ ಅದೇನ ರದ್ದು ಮಾಡೋಣ ಬೇಕಾದ್ರೆ ಜನ ಬರೋಣ ಈ ವ್ಯಕ್ತಿ ಬರ್ರಿ ಇಲ್ಲಿ ಬಂದಾಗ ಹೆಂಗಿದ್ರು ಇವಾಗ ಹೆಂಗಿದೀರ ಇದಾರೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು ಒಂದು ಮಾತು ನಾನು ಹೇಳ್ಬೋದು ತುಂಬಾ ಬೇಜಾರಾಗುತ್ತೆ ಈ ತರ ಮನಸ್ತಿರ್ತಿ ಇರುವಂತ ವ್ಯಕ್ತಿಗಳು ಇರ್ತಾರೆ ಒಂದು ಸತ್ಯ ಮಾಡಿ ಹೇಳ್ತೀನಿ ಪಾಪ ಎಮ್ಮ ಊರಲ್ಲಿ ನಿಮ್ಮ ರಾಯಚೂರು ಹತ್ರ ಎಗ್ ರೈಸ್ ಹಾಕೊಂಡು ಇವ್ರು ಇಂಥ ಕಷ್ಟದಲ್ಲಿದ್ದರು ಮನೆ ಅನ್ನ ಹಾಕರಂತೆ ಕಷ್ಟ ಕಷ್ಟಪಡ್ತಿದ್ದಾರೆ ಅಲ್ಲೂ ಕೂಡ ರೈಸ್ ಅಂಗಡಿ ಹತ್ರ ಏನಾರು ಕಸ್ಟಮರ್ಸ್ ಬಂದರೆ ಅವ್ರಿಗೆ ಬೈದ್ಬಿಟ್ಟು ಬಿಟ್ಟು ಬಿಡೋದು ಆ ಎಮ್ಮ ಏನಾರ ಒಂದು ಐದು ನಿಮಿಷ ಊಟ ಲೇಟಾಗಿ ಕೊಟ್ಟರೆ ಆ ತಟ್ಟೆನೆ ಎತ್ತಿ ಎಸ್ಬಿಡೋದು ಈ ಥರ ದುರಂಕಾರ ಅಂತ ಇವ್ರಿಗೆ ನಾನು ಹೇಳೋದು ಇಷ್ಟೇ ಹೊರಗಡೆ ಬಂದು ಸಾವಿರ ಸಾವಿರ ಮಾತುಗಳು ಇಂಥವ್ರು ಏನಾರ ಆಡಿದಾಗ ಅಂಥ ವ್ಯಕ್ತಿಗಳಿಗೆ ನಿಜವಾಗ್ಲೇ ಹೇಳ್ತೀನಿ ನೀವು ಏನಾರ ತಪ್ಪಿದ್ಕೊಳ್ಳಿ ಬೇಕಾದ್ರೆ ದೇವ್ರು ನನಗೆ ಶಿಕ್ಷೆ ಕೊಡಲಿ ಪರವಾಗಿ ನಾನು ಅನ್ಬಸಕ್ಕೆ ರೆಡಿ ಇದೀನಿ ಇಂಥ ವ್ಯಕ್ತಿಗಳಿಗೆ ಮಾತ್ರ ಸಹಾಯನೆ ಮಾಡಬಾರ್ದು ಅಂತ ನನಗನ್ನಿಸ್ತಾ ಇದೆ ಯಾವುದೇ ಆಶ್ರಮಕ್ಕೆ ಬಂದ್ರು ಈ ವ್ಯಕ್ತಿನ ಮಾತ್ರ ಯಾವುದೇ ಕಾರಣಕ್ಕೂ ಸೇರ್ಸ್ಕೋಬೇಡಿ ಇಷ್ಟೇ ನಾನು ಹೇಳೋದು ಯಾಕೆ ಅಂದ್ರೆ ಯಾಕೆ ಅಂದ್ರೆ ಇಲ್ಲಿರೋ ನೂರ್ ಜನರ ಮನ್ಸನ್ನ ಈ ಒಬ್ಬ ವ್ಯಕ್ತಿ ಹಾಳ್ಮಾಬಿಡ್ತಾನೆ ಇಷ್ಟು ಮಾತ್ರ ನಾನು ಹೇಳ್ಬೋದು ಆ ಎಷ್ಟ್ ವರ್ಷ ಆಯ್ತಣ್ಣ ನೀನ್ ಬಂದೆ ಮೂರು ವರ್ಷ ಆಯ್ತಾ ಮೂರು ವರ್ಷ ಇಲ್ಲ ಕಾರಣ ಹೇಳಿದಂಗಂತ ಬೆಳಗ್ಗೆ ನಾಸ್ಟ್ ಊಟ ಅಂತ ಕರಿಯೋದ್ ನಾನೇ ಬಂದ್ಬಿಡ್ತಾ ತಿಂತಾನೆ ಈ ಅಪ್ಪ ಹೇಳಿ ಬಾಯಿಂಗಣ ಬಂತು ಬಾಯಿ ಂತೆ ಆಮೇಲೆ ನೀವು ಯಾರು ಊಟ ಇಷ್ಟಪಟ್ಟೆ ಊಟ ಮಾಡ್ತೀವಿ ನಮ್ಮನೆಗೂ ಈ ಊಟ ಆ ಊಟ ಇಲ್ಲ ಅಂತ ಬಂದಿದ್ದೀವಿ ನಾವು ಹೆಂಗ ಇವ್ರನ್ನ ಇಲ್ಲಿ ಇಟ್ಕಬೇಕ ಬೇಡಪ್ಪಾ ವ್ಯಕ್ತಿಯಿಂದ ಪರಿಪಾಠ ಸಿಕ್ಕಟ್ಟವ್ ಇದ್ರೇನೆ ಒಬ್ಬ ಒಳ್ಳೆವನ್ಗೆ ಬೆಲೆ ಖಂಡಿತ ನಾನು ಬಂದ್ ನಾಲ್ಕ್ ತಿಂಗಳಾಯ್ತು ಈಗ ಸಾಯಂಕಾಲ ಟೊಮೆಟೊ ಕೈ ಬೇಕಾದ್ರೆ ಬಟರ್ ಅಂದೆ ಮಂದೆ ಇಡ್ಲಿ ಹೋಟ್ಲಾದ್ರೆ ನಾಲ್ಕು ತಿಂದಿನಿ ಇಲ್ಲಿ ನೀವು ಮಾಡೋ ಇಡ್ಲಿ ಎಂಟಂತೂ ತಿಂದಿ ಅಂತ ನಾನು ಸಾಯಂಕಾಲ ತಮಾಷೆ ಮಾಡ್ಕೊಂಡು ಟಮಾಟೊ ಕೊಯ್ದಿದ್ದೀನಿ ಗೊತ್ತಿಲ್ಲ ದೇವರು ಇದಕ್ಕಿಂತ ಇದಕ್ಕಿಂತ ನಾನು ಹೇಳ್ಬೇಕಂದ್ರೆ ಅದಕ್ಕಿಂತ ಅತಿಶಯವಾದಂದ್ರೆ ಇವರು ಇದೇ ಸ್ವರ್ಗ ಅಂತ ನಾವು ತಿಳ್ಕೊಂಡಿದೀವಿ ಇವ್ರ ಜೀವನದಲ್ಲಿ ಈ ಸ್ವರ್ಗದಂಥ ಸ್ವರ್ಗ ಇಲ್ಲ ಸಿಗಲ್ಲ ಅಂತ ಹೇಳಿದ್ರು ಬೇಜಾರಿಲ್ಲ ಮಾಶಾಡೋಕಿಲ್ಲ ಕಡೆ ಒಂದ್ವೇಳೆ ನಿಮ್ಗೆ ಇಷ್ಟ ಇಲ್ವಾ ನಾನ್ ಇರೋಲ್ಲ ಹೋಗ್ತೀವಿ ಅಂದ್ರೆ ಅದು ಒಂದು ಗೌರವವಾದ ಪ್ರಶ್ನೆ ಆದ್ರೆ ಒಂದೊತ್ತು ಊಟದ ಬೆಲೆ ಪುಟ್ಬಾತಲ್ ಆಯ್ಕಂತ್ ತಿಂದು ಬದಿಕ್ದೇನಿ ಮಾತ್ರ ಇದ್ರ ಬೆಲೆ ಗೊತ್ತಿಲ್ಲ ಅವ್ಗೆ ಗೊತ್ತಿಲ್ಲ ಬಿಡ್ರಿ ಅದ್ರದ್ ಬೆಲೆ ಇನ್ನ ಫ್ಯಾಮಿಲಿ ವಿಷಯದಲ್ಲಿ ಹೇಳಿದ್ರು ಅದೆಲ್ಲ ಹೇಳಿದ್ರೆ ಅಸಹ್ಯ ಅನ್ಸುತ್ತೆ ನೋಡಿಯಮ್ಮ ಪ್ರತಿನಿಧಿಗಳಿಗೆ ಸ್ನೇಹಿತರೆ ನಮಸ್ಕಾರ ಇವ್ರು ಯಾರು ಅಲ್ಲ ಅವ್ರು ಹೆಂಡತಿ ಯಾಕಂದ್ರೆ ಈಗ ಮುಖಕ್ಕೆ ಬಟ್ಟೆ ಹಾಕಿ ಕಟ್ಟಿದಾರೆ ಅಂದ್ರೆ ನಾನು ಎಗ್ರಸ್ಕೊಡ್ ಮಾಡ್ಕೊಂಡು ಜೀವನ ಸಲ್ಲ ಜೀವನ ನಡೆಸ್ತಾ ಇದ್ದೀನಿ ಸ್ವಾಮಿ ನನ್ನೊಟ್ಟೆ ತುಂಬಿಸೋದಲ್ಲದೆ ಅವ್ರ ಕಷ್ಟ ಸುಖಕ್ಕೂ ನಾನು ಹಾಕ್ಬೇಕು ಈ ವ್ಯಕ್ತಿ ಗುಣನೇ ಇಂತದ್ದು ಎಲ್ಲೂ ಇರೋದಿಲ್ಲ ಎಲ್ಲೋದ್ರೂ ಇದೇ ಕಥೆನೇ ಮನೆಗಳಲ್ಲೂ ಅಷ್ಟೇನೆ ಅಥವಾ ಮನೆಯಲ್ಲೂ ಇದೇ ತರ ಮಾಡ್ತಾರೆ ಅಂತ ಅವ್ರು ಹೇಳ್ತಿದ್ದಾರೆ ಸೊ ಇವಾಗ ಅವ್ರ ಮನೆಯವ್ರು ಬಂದಿದ್ದಾರೆ ಹೋಗಿ ಕರ್ಕೊಂಡು ಹೋಗ್ತೀರಮ್ಮ ಹ ಮನೇಲಿ ಎರ್ಬೋದು ಚೆನ್ನಾಗ್ ನೋಡ್ಕೊಂತರಾ ಊಟ ತಿಂಡಿ ಕೊಡ್ತೀರಾ ಇಲ್ಲ ಮಾತಾಡಿದ್ ಅವ್ರ ಅನ್ನೇ ತಿಂದಿಲ್ವ ನಾನ್ಗೆ ನೋಡುವ

ನಾನು ನಾನು ಹೇಳಿದ್ನಂತ ನಾನು ಆನೆ ಮಾಡ್ತೇನೆ ಕೈ ಮಾಡ್ಬಾ ಅದೇ ನಾನ್ ತಿಂದಿದ್ನಂತ ಆನೆ ಮಾಡ್ತೀನಿ ಬಾಲ್ವಾ ಯಾರು ಹೇಳಿದ್ರು ಅಣ್ಣ ಹೇಳಿದ್ ಇಲ್ಲಿ ಯಾಕಪ್ಪ ಅಂತ ಹೇಳಿ ನಾನು ಅಷ್ಟೊಂದು ಸಮಸ್ಯೆ ಏನಿಲ್ಲ ಸರ್ ಅದೇ ದುಡ್ಡು ಇರೋ ಹೆಂಡತಿ ಹೆಂಡ್ತಿ ಮಕ್ಳು ಇಲ್ಲಾಂದ್ರೆ ಇಲ್ಲ ಅಂದ್ರಲ್ಲ ಅವ್ರಂತು ಏನ್ ಸಂಪಾದನೆ ಮಾಡಿಲ್ಲ ಅವ್ರಿಗೋಸ್ಕರ ನಾವ್ ಮಾಡಿದ್ವಿ ಆತರ ಹೆಣ್ಮಕ್ಳ ಬಗ್ಗೆ ಇವ್ರು ಹಿಂಗ್ ಹೇಳೋದ್ ನನ್ಗೆ ಇಷ್ಟ ಇಲ್ಲ ಸರ್ ಏನಾರ ಅನ್ಸ ನಮ್ ಮಗಳಾಗ್ಲಿ ನಮ್ಗಾಗ್ಲಿ ಇಬ್ರು ಹೆಂಡತಿ ಮಕ್ಳು ಇರಗಂಟ ಗಂಟ ದುಡ್ಡು ಅಂದ್ರಲ್ಲ ಆ ಮಾತು ನನ್ಗೆ ಇಷ್ಟಾನೇ ಆಗಿಲ್ಲ ಸರ್ ಯಾಕಂದ್ರೆ ನಾನ್ ಸಂಪಾದನೆ ಮಾಡಿ ಇವ್ರನ್ನ ಸಾಕ್ತಾ ಹೊರತಾಗಿ ಇವ್ರೇನು ನಮ್ಗೂ ಮಾಡಿಲ್ಲ ಊಟ ಬಟ್ಟೆ ಕೊಟ್ಟಿರ್ಬಾ ಸರ್ ಆದ್ರೆ ಈಗ ನೋಡ್ಕೊಂತ ಇದೀನಲ್ಲ ಒಂದ್ ಮರ್ಯಾದ ಇರ್ಬೇಕಲ್ವಾ ನಮ್ಗೆ ತಟ್ಟೆ ಎಸಿತಾವ್ರೆ ಯಾರು ಸೇರಿಸ್ತಾರ ಹೇಳಿ ಸರ್ ಇಲ್ಲೇ ಇಷ್ಟ ಜನ ಊಟ ಚೆನ್ನಾಗಿಲ್ಲ ಮನೇಲಿಂತಾರೆ ಸರ್ ಎಷ್ಟೇ ಇದ್ರಿಗೆ ಒಳ್ಳೇದಾಗ್ಲಿ ಕರ್ಕೊಂಡೋಗಿ ನಿಮ್ ವಸ್ತು ನಿಮ್ ಮಡಿಕಳಿ ಕಳೆ ತೊಂದ್ರೆ ಇಲ್ಲ ಹಂಗನ್ಬಿಟ್ಟು ನಮ್ಮ ಆಶ್ರಮ ಹೇಗಿದೆಯಮ್ಮ ತಮ್ಗ ಅನ್ಸ್ತಂಗೆ ಸರ್ ನಾನೇ ಹೆಲ್ಪ್ ಮಾಡಿ ಮಾಡ್ತೀನಿ ಸರ್ ನಿಜವಾಗ್ಲೂ ನಾನು ಎಗ್ರೆಸ್ ಆಗ್ತಾ ಇದ್ರು ಪರವಾಗಿಲ್ಲ ಏನಾರು ಒಂದು ಹೆಲ್ಪ್ ಮಾಡೋಣ ಅಂತ ಇದೀನಿ ಇವ್ರಿಗೆ ಒಳಗಡೆ ಎಲ್ಲ ನೋಡ್ಕೊಂಬಂದ ನೋಡ್ಕೊಂಬಂದೆ ಸರ್ ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ ಸರ್ ಅವ್ರಿಗೆ ಅದೃಷ್ಟ ಇದೆ ಇಷ್ಟೇ ಯಾಕಂದ್ರೆ ಒಂದ್ ಟೈಮ್ ನಾವು ಬಂದಿದ್ರು ಇರ್ಬೋದು ನಮಗೂ ಯಾರು ಇಲ್ಲ ಇರ್ತೀವಿ ಯಾಕಂದ್ರೆ ಇನ್ನೂ ಕೈಕಾಲು ಗಟ್ಟಿ ಐತೆ ದುಡಿಯೋಣ ಏನಾರು ಒಂದು ಹೆಲ್ಪ್ ಮಾಡೋಣ ಆಮೇಲೆ ಬಂದಿರೋ ಸರ್ ಅದೇ ಹೇಳ್ತಾ ಇದೀನಲ್ ಸರ್ ಅವ್ರ ಅನಾ ಬಂದ್ಬಿಟ್ಟು ನಮ್ ಬಗ್ಗೆ ಕೇಳಿದಾಗ ಹೇಳಿದಾಗ ನನ್ಗಂತೂ ಪಕ್ಕ ಬೇಜಾರಾಯ್ತು ಇಲ್ಲ ನೀವೇ ಮಿಸ್ ಮಾಡಿದ್ರು ನನ್ ಬಗ್ಗೆ ಹಿಂಗ್ ಹೇಳಿದ್ರಲ್ಲ ಎಂ ಆಗ್ಲಿ ಮಕ್ಳಾಗ್ಲಿ ಹೋಗ್ಕೋಬೇಕು ಏನಾರು ಒಂದ್ ಹೆಲ್ಪ್ ಮಾಡ್ದಾಗ ನೀವ್ ಹೆಲ್ಪ್ ಮಾಡ್ದಾಗ ನಿಮ್ ಬಗ್ಗೆ ಹೇಳ್ಕೊಬೇಕು ಅಂತ ಕೇಳಿದಾಗ

ನಮಗೆ ಇಷ್ಟಾದ ಸಮಸ್ಯೆ ಮಾಡ್ತೀವಿ ಇಲ್ಲ ಭಗವಂತನ ಬಿಡುಗ ಮಾಡಿ ಸರ್ ನಾನು ಸರ್ ಇವತ್ತು ಬಟ್ಟೆ ಕಟ್ಕೊಂಡು ಮಾತಾಡಿರಬಹುದು ನಾನು ಯಾವತ್ತರ ಬಂದೆ ಹೆಲ್ಪ್ ಮಾಡಿ ರೆಜಿಸ್ಟರ್ ಬಟ್ಟೆ ತಗ್ದೆ ಮಾತಾಡ್ತೀನಿ ಸರ್ ಒಳ್ಳೆದಾಗಿ ನಿಜವಾಗಿ ಹೆಲ್ಪ್ ಮಾಡ್ತೀನಿ ಸರ್ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಅಂದ್ರೆ ಇಂತವರ ಇಷ್ಟ ದಿನ ನೋಡಿರಬಹುದು ನಾನು ಯಾವತ್ತಿಗೂ ಆಗಲಿ ಒಂದು ಅನಾಥ ಸುಮ್ಮಕ ಹೋಗಿ ನಾನು ಇವ್ರನ್ನ ಇಟ್ಕೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ಸ್ವೀಟ್ ಕೊಟ್ಟಿದ್ದೀನಿ ಬಟ್ಟೆ ಕೊಟ್ಟಿದ್ದೀನಿ ಬಟ್ ನಾವ್ ಯಾರ ಹತ್ರ ಹೇಳ್ಕೊಂಡಿಲ್ಲ ಇವ್ರಿಗೆ ಗೊತ್ತಿಲ್ಲ ಹೋಗಿ ನಮ್ಮ ನೋವುಗಳು ಕೊಟ್ಟಿದ್ದೀನಿ ಇವ್ರಿಗೆ ಸಾಕೊಂಡು ಹೆಲ್ಪ್ ಮಾಡ್ಬೇಕಂತ ನನಗೂ ತುಂಬಾನೇ ಇದೆ ಆದರೆ ಇವರು ಆಯಿತು ಓಕೆ ಹಾಂ ಥ್ಯಾಂಕ್ ಯು ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ ಸರಿಯಾಗಿ ನೋಡ್ಕೊಳ್ಳಿ ಇಂಥ ಮನಸ್ಥಿತಿರೋ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತಲೂ ಇರ್ತಾರೆ ಕೆಲವು ಆಶ್ರಮಗಳ ಬಗ್ಗೆ ಏನೇನೋ ಹೇಳಿ ಮನಸ್ಥಿತಿನ ನಿಮ್ಮದು ಹಾಳು ಮಾಡಿಬಿಡ್ತಾರೆ ಒಳ್ಳೆ ಮನಸ್ಸಿರೋ ನಿಮ್ಮನ್ನು ಕಿಡಿಸ್ಬಿಡ್ತಾರೆ ಸೊ ಹಂಗೆ ಮಾಡಬೇಡಿ ನಿಮ್ಮ ಕೈಲಾಗಿರೋ ಸಹಾಯ ಕಷ್ಟ ಫಸ್ಟು ಏನಕ್ಕೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಅನ್ನಕ್ಕೆ ಬೆಲೆ ಕೊಡಲೇಬೇಕು ನಾವೆಲ್ಲರೂ ಇಲ್ಲಿ ಬಂದಿರೋದು ಊಟಕ್ಕೋಸ್ಕರ ಅಲ್ವಾ ಆ ಊಟ ಬೇಡ ಅಂದ್ಮೇಲೆ ಇನ್ನೆ ಸಿಗುತ್ತೆ ನಮ್ಗೆ ಕರೆಕ್ಟ್ ಇಲ್ಲ ಸರ್ ನಾನು ಹೇಳ ಅದು ನನಗೆ ಒಂದೊಂದು ತುತ್ತುಗೂನು ಬೆಳಗೆಯಿಂದ ನಿಂತ್ಕೊಂಡು ಮೂರು ವರ್ಷದಲ್ಲೇ ನಾನು ಅನ್ನದ ಬೆಲೆ ಏನಂತ ಗೊತ್ತಾಗಿ ನಾನು ಊಟ ಇಲ್ಲಂದ್ರು ಇವ್ರಿಗೂ ಊಟ ಕೊಟ್ಟು ಇವ್ರಿಗೋಸ್ಕರ ಎಲ್ಲ ಮಾಡಿದೆ ಆದ್ರೆ ಇನ್ಮೇಲೆ ಅವರು ಮಾಡೋ ಬದಲು ಜನಕ ಮಾಡಿದ್ರೆ ಅದು ನಮಗೆ ಛೇಡದ ಹಾಗೆ ಕರ್ಕೊಂಡು ಊಟ ಕೊಟ್ಟಿಲ್ಲಂದ್ರೆ ನಾನು ದುಡಿದಿರೋದೆ ಊಟಕ್ಕೋಸ್ಕರ ನಾವ್ ಯಾವತ್ತು ನಾನ್ ಉಪವಾಸ ಮಲಗಿದ್ರು ಇಲ್ಲಿರೋದ್ನ ಯಾವತ್ತೂ ನಾವ್ ಊಟ ಇಲ್ಲ ಅಂತ ಉಪವಾಸ ಮಲಗಿದ ಇತಿಹಾಸನೇ ಇಲ್ಲ ಅವರಾಗ ಅವ್ರ್ ಮಲ್ಕೋಬೇಕಷ್ಟೇ